Good morning. So ಇವತ್ತಿನ ದಿವಸ ನಮ್ಮೆಲ್ಲರಿಗೂ ಒಂದು ಮಿರಾಕಲ್ ಡೇ. ಯಾಕಂದ್ರೆ ನನ್ನ ಜೀವನದ ಹಾಕೋಣ ಅವಕಾಶ ಇರಲಿಲ್ಲ ಇದು. ಇಂಥ ಅವಕಾಶ ಕೊಟ್ಟಂತ ಕುಲಕರ್ಣಿ ಸರ್ಗೆ ಮತ್ತು ನಮ್ಮ ಶಿವಶಂಕರ್ ಸರ್ಗೆ ಹಾಗೂ ಕಿರಣ್ ಮರಿಯಾಳ್ ಸರ್ಗೆ ತುಂಬ ಹೃದಯ ಅಭಿನಂದನೆಗಳು. ಯಾಕಂದ್ರೆ ನಾ ಟೂ ಫಾರ್ ಇದ್ದೆ. ನನ್ನ ಇದು ಕನೆಕ್ಟ್ ಮಾಡಲಿಕ್ಕೆ ಮೇನ್ ಕಾರಣಕರ್ತರಂಥವ್ರು ಕಿರಣ್ ಮರಿಯಾಳ್. ನನ್ನ ಕಡೆ ಬರೀ ನಾಲ್ಕು ಸಾವಿರ ರೂಪಾಯಿ ಅವತ್ತು. PRAKASH ಸರ್ ನೀವು ಬರಬೇಕು, ನಾ ರೊಕ್ಕ ಒಂದು ಸಾವಿರ ರೂಪಾಯಿ ತುಂಬಿ ನಾನು ಕನೆಕ್ಟ್ ಮಾಡಿದ್ದು. ತುಂಬ ಹೃದಯ ಅಭಿನಂದನೆಗಳು ಕಿರಣ್ ಮರಿಯಾಳ್ ಅವರಿಗೆ. ಮತ್ತು ಹಾಗೆ ಇವತ್ತು ನಮಗೆ ಹೊರಗೆ ಕರಿತ ಚಾನ್ಸಲರ್ ಅದಾರಲ್ಲ ಗೊತ್ತಾ? ಗೌರ್ಮೆಂಟ್ ಆಫ್ ಇಂಡಿಯಾಕ್ಕೆ, ಗೌರ್ಮೆಂಟ್ ಆಫ್ ಕರ್ನಾಟಕ ಚಾನ್ಸಲರ್ ಗೊತ್ತಾ sir? Government of Karnataka chancellor, ಇದು ಗವರ್ನರ್. ಸೊ ಇವತ್ತು ನಮ್ಮ ಈ ವೆಲ್ನೆಸ್ ಇಂಡಸ್ಟ್ರಿಗೆ, so for that deserve for chancellor Mister S Kulkarni sir. He's a deserve for that wellness chancellor. ಯಾಕೆ ಸರ್? ನಮ್ಮ ನಮ್ದು for deserve for that. So ಇವತ್ತು ನಮಗೆ ಆರೋಗ್ಯ ಹೆಂಗಿರಬೇಕು ಮತ್ತು ಹೆಂಗೆ ಡಾಕ್ಟರ್ ಆಗ್ಬೇಕು ಅನ್ನೋದು ನಮ್ಗೆ ಕಳಿಸ್ಕೊಟ್ರು. ಇದಕ್ಕೆಲ್ಲ ನಮಗೆ ಶಿಕ್ಷಣಕ್ಕೆ ದಾರಿ ಬಂದಂಥ ನಮ್ಮ ಸಂಜಯ್ ಸರ್ಗೆ, ಕುಲಕರ್ಣಿ ಸರ್ಗೆ, ಶಿವಶಂಕರ್ ಸರ್ಗೆ ಹಾಗೂ ಕಿರಣ್ ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಅವರಿಗೆ ತುಂಬ ಹೃದಯ ಅಭಿನಂದನೆಗಳು. This great day for us.